ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಪ್ರತಿಯೊಬ್ಬರೂ ನನಗೆ ಕಾಲ್ ಮಾಡ್ತಿರ್ತೀರಿ, ಗುರುಗಳೇ ನಿಮ್ಮ ದಿನ ಭವಿಷ್ಯವನ್ನು ಕೇಳ್ತಾ ಇದ್ದೇನೆ, ತುಂಬ ಸಂತೋಷ ಆಗ್ತಿದೆ, ನೀವು ಹೇಳ್ತಕ್ಕಂಥ ಘಟನೆಗಳು ಆ ದಿನ ನಡೀತಕ್ಕಂಥದ್ದಿದೆ, ಸರಳವಾಗಿರ್ತಕ್ಕಂಥ ವಿಚಾರಗಳನ್ನು ತಿಳಿಸ್ಕೊಡ್ತೀರಾ, ತುಂಬ ಸಂತೋಷ. ಖಂಡಿತ ಇನ್ನಷ್ಟು ವೀಕ್ಷಣೆಗಳು ಇದಕ್ಕೆ ನಮಗೆ ಭಾಳ ಮುಖ್ಯ ಆಗ್ತದೆ. ಅನೇಕ ವಿಚಾರಗಳನ್ನು ಶೇರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನೀವು ಬಹಳ ಮುಖ್ಯವಾಗಿ ನಿಮ್ಮ ಒಂದು ಸಲಹೆ ಹಾಗೆ ನಿಮ್ಮ ಅಭಿಪ್ರಾಯಗಳು, ಅನೇಕ ರೀತಿಯಾದಂಥ ಒಂದು ಸಪೋರ್ಟ್ ನಮಗೆ ಸಿಕ್ಕಿದ್ರೆ ಖಂಡಿತವಾಗಿ ಒಳ್ಳೆಯದನ್ನು 100% ನಾವು ಕೊಡ್ತೀವಿ. ನಮ್ಮದು ಒಂದು ಎಥಿಕ್ಸ್ ಇದೆ. ಬರೀ ಯಾವಾಗಲೂ ಪೂಜಾ ಪುನಸ್ಕಾರಗಳು ಹೋಮ ಹವನಾದಿಗಳನ್ನು ಮಾಡ್ಕೊಂಡು ಎಲ್ಲರೂ ಸೂಪರಾಗಿದ್ದರೆ ಪ್ರತಿಯೊಬ್ಬರು ಕೂಡ ಸೂಪರಾಗಿರ್ಬೋದು, ಅದರಲ್ಲಿ there is no doubt about it. But ನಮಗೆ ಕಾಲ ಕರ್ಮ ಅಂತಕ್ಕಂಥದ್ದು ಏನಿದೆ, ಪ್ರತಿಯೊಂದು ಕಾಲನೂ ಕಾಲ ನಿರ್ಣಯವನ್ನೇ ಮಾಡ್ತದೆ. ಕಾಲ ನಿರ್ಣಯ ಅಂದರೆ ತಾವು ಮಾಡ್ತಕ್ಕಂಥ ಕೆಲಸಗಳು ಇಂಥ ದಿವಸ ಇಂಥ ಸಮಯದಲ್ಲಿ ಆಗ್ತಕ್ಕಂಥದ್ದು ಇರುತ್ತೆ ಅನ್ನತಕ್ಕಂಥ ದಶಾಭುಕ್ತಿಗಳನ್ನು ನೋಡಿ ನಾವು ವಿಚಾರಗಳನ್ನು ಮಾಡಿ ಹೇಳಬೇಕಾಗ್ತದೆ. ಅದಾಗಲಿಲ್ಲ, ಈ ಪೂಜೆ ಹೋಮ ಹವನಗಳು there is no ಪರಿಹಾರ ಇನ್ ಅಸ್ಟ್ರಾಲಜಿ ತಿಳ್ಕೊಂಬಿಡಿ ಹೇಳ್ತೀನಿ. ಸುಮ್ಮನೆ ಏನೋ ಬೋಗಸ್ ಬಿಡಬೇಕಾಗ್ತದೆ. ನಾವೆಲ್ಲ ಪರಿಹಾರಗಳನ್ನು ತಗೊಳಂಗಿದ್ರೆ ಇವತ್ತು ಯಾವ ಕೋರ್ಟ್ ಕಚೇರಿಯಲ್ಲಿ ಕೆಲಸಗಳಿರ್ತಿರ್ಲಿಲ್ಲ ಅಲ್ವಾ? ಈ ಥರ ಬರ್ತದಪ್ಪ, ಹೀಗೆ ಮಾಡ್ಕೊಳ್ಳೋಣ, ಈಗ ಇದು ಮಾಡೋಣ, ಪೂಜೆ ಮಾಡ್ಬಿಡೋಣ, that's all. ಆ ಥರ ಮುಗಿಯಂಗಿದ್ರೆ ಎವ್ರಿಥಿಂಗ್ is close. ಸ್ವಲ್ಪ ನಾವು ಪ್ರಬುದ್ಧ ಮಾನವ ಆಗಿರ್ತಕ್ಕಂಥ ಆಲೋಚನೆಕಾರರಾಗಿದ್ದೇವೆ. ನಮ್ಮ ಮನಸ್ಥಿತಿಯನ್ನು ಬದಲಾವಣೆ ಮಾಡ್ಕೊಳ್ಳಿ. This is the more important. ನಾನು ಅನೇಕ ವಿಚಾರಗಳನ್ನು ಅಡ್ವರ್ಟೈಸ್ಮೆಂಟನ್ನು ನೋಡ್ತಿರ್ತೀನಿ. ನಿಜವಾಗ್ಲೂ ಇದು ಒಂದು ಸಮಾಜಕ್ಕೆ ದಾರಿಯನ್ನು ತಪ್ಪಿಸ್ತಕ್ಕಂಥ ವೇ. ಈ ಥರ ಎಲ್ಲ ಮೂಢನಂಬಿಕೆಗಳಿಂದ ಹೋದರೆ ನಾವಿವತ್ತು 21st ಸೆಂಚುರಿಯಲ್ಲಿದ್ದೀವಿ. ಯಾವಾಗ ಈ ಇಂಥದ್ದೇ ನೋಡಿಕೊಂಡು ಯಾರೋ ಒಬ್ಬನ್ನ ಬೆಳೆಸಿ ಯಾರೋ ಒಬ್ಬನ್ನ ಚೆನ್ನಾಗಿ ಉದ್ಧಾರ ಮಾಡೋದ್ರಿಂದ ನೆವರ್. ಪ್ರತಿಯೊಬ್ಬರೂ ಚೆನ್ನಾಗಿರಬೇಕು, ಎವ್ರಿ ಒನ್ is good, ಪ್ರತಿಯೊಬ್ಬರು ಚೆನ್ನಾಗಿರಬೇಕು ಅಂತಕ್ಕಂಥ ಧ್ಯೇಯವನ್ನು ನಾವು ಬೆಳೆಸಬೇಕಾಗ್ತದೆ. ಯಾಕೆ ನಮ್ಮ ಸಮಾಜದಲ್ಲಿನ ಜನಗಳಲ್ಲಿ ಈ ಥರ ಒಂದು ಪ್ರವೃತ್ತಿ ಬೆಳೀತಾ ಇಲ್ಲ ನೋಡ್ಕೊಳ್ಳಿ. ಒಳ್ಳೆಯ ಮನಸ್ಥಿತಿಯನ್ನು ತಕ್ಕೊಳ್ಳೋಣ, ಒಬ್ಬರನ್ನು ಕಾನ್ಸಂಟ್ರೇಟ್ ಮಾಡಿ ಇನ್ನೊಬ್ಬನ್ನು ತೆಗಳಿ, ಇನ್ನೊಬ್ಬ ಹಾಗೆ ಹೀಗೆ ಅನ್ನೋದಕ್ಕಿಂತ what is good ಅದನ್ನು ಹುಡುಕಿ.
ನಿಜವಾಗ್ಲೂ ಸುಳ್ಳಲ್ಲಪ್ಪ. ನೀವು ಯಾಕೆ ನಾವು ಈ ಥರ ಆಗಿದ್ದೀವಿ? ಪ್ರತಿಯೊಬ್ಬರಲ್ಲೂ ಕೂಡ ಒಳ್ಳೇದಿರುತ್ತೆ, ಪ್ರತಿಯೊಬ್ಬರಲ್ಲೂ ಕೆಟ್ಟದ್ದಿರುತ್ತೆ. ವಿಮರ್ಶೆಗಳನ್ನು ಮಾಡ್ಕೊಳ್ಳಿ. ಸತ್ಯವಾಗ್ಲೂ ಹೇಳ್ತಾ ಇದ್ದೇನೆ, ನಾವು ನಮ್ಮ ದೇಶದಲ್ಲಿ ಹುಟ್ಟಿರ್ತಕ್ಕಂಥದ್ದು ಬಹಳ ಪುಣ್ಯ. ನಮ್ಮಲ್ಲಿ ಕಲಿಯೋದು ಕಲಿಸೋದು ಬಹಳಷ್ಟು ಜನಗಳಲ್ಲಿದೆ. ನಾವು ಅಟ್ಲೀಸ್ಟ್ ಸಮಾಜಕ್ಕೆ ಮಾರಕರಾಗೋದು ಬೇಡ, ಪೂರಕವಾಗಿರ್ತಕ್ಕಂಥ ವಾತಾವರಣಗಳನ್ನು ಕೊಡೋಣ. ನಾನೊಂದು ಕೆಲವೊಂದು ಮೆಸೇಜ್ ನೋಡ್ತಿರ್ತೀನಿ, ಬಟ್ ಅವರಲ್ಲಿ ಏನು ಗುಣಗಳಿರುತ್ತೋ ನೀವು ನೋಡೋಕ್ಕಾಗದ್ರೆ you left that, ತೊಂದರೆ ಇಲ್ಲ. ಬಟ್ ನೋಡಿನೂ ಸಹಿತವಾಗಿ ತಮ್ಮಲ್ಲಿರ್ತಕ್ಕಂಥ ಆ ಬುದ್ಧಿಗಳನ್ನು ಬೇರೆಯವ್ರಿಗೆ ಮೆಸೇಜ್ ಮಾಡೋದು it's a too bad. If in case ನಿಮ್ಗೆ ಇಷ್ಟ ಆಗಲಿಲ್ಲ, ಲೆಫ್ಟ್ that, ಬೇಡ. ನಿಮಗೆ what is the right for to talk like that? ಯಾಕೆ ನಿಮಗೆ ಆ ಥರದ ಗುಣಗಳು ಬರ್ತದೆ? ಖಂಡಿತ ಗೊತ್ತಿಲ್ಲ. ಯಾಕೆಂದರೆ ಪ್ರತಿಯೊಬ್ಬರಿಗೂ ವಾಕ್ ಸ್ವಾತಂತ್ರ್ಯ ಇದೆ. ಒಳ್ಳೆಯದನ್ನು ಆದಷ್ಟು ಪ್ರೊಡ್ಯೂಸ್ ಮಾಡೋಣ. ಯಾಕೆಂದರೆ ಮಿರರ್, ನಾವು ಒಳ್ಳೇದು ಹೇಳಿದ್ರೆ ಒಳ್ಳೇದು ವಾಪಸ್ ಬರ್ತದೆ, ಕೆಟ್ಟದ್ದು ಹೇಳಿದ್ರೆ ಕೆಟ್ಟದ್ದೇ ವಾಪಸ್ ಬರುತ್ತೆ. ಜಸ್ಟ್ ಇಮ್ಯಾಜಿನ್, ಈ ದಿನ ಶುಕ್ರವಾರ ದಿನದ ಪಂಚಾಂಗವನ್ನು ಪಠನೆ ಮಾಡೋಣ. ಮುಖ್ಯ ಮಾಹಿತಿಯಾಗಿ ಸರಳವಾಗಿರ್ತಕ್ಕಂಥ ಸ್ವಾಭಾವಿಕವಾಗಿರ್ತಕ್ಕಂಥ ಈ ಒಂದು ಒಂದು ವಸ್ತುಗಳನ್ನು ಇಟ್ಕೊಂಡ್ರೆ ಅನೇಕ ರೀತಿಯಾದಂಥ ವಾಸ್ತು ದೋಷ, ಮನೆಯಲ್ಲಿ ಸ್ಥಿರವಾಗಿ ಲಕ್ಷ್ಮಿ ನೆಲೆಸ್ತಕ್ಕಂಥ ಸನ್ನಿವೇಶಗಳು, ಆ ಒಂದು ವಾತಾವರಣಗಳು, ಆ ಒಂದು ಅಭಿವೃದ್ಧಿಗಳು, ಆ ಒಂದು ಎನರ್ಜಿ ಆಗ್ತಕ್ಕಂಥದ್ದಿರುತ್ತೆ. ನೋಡೋಣ ಅದು ಯಾವ ವಿಚಾರ ಅಂತ ನಾನು ತಿಳಿಸ್ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋ ನೋಡಿ ಸ್ಕಿಪ್ ಮಾಡಬೇಡಿ. ಶುಕ್ರವಾರ ಆಗಿರೋದ್ರಿಂದ ಈ ದಿನ ದ್ವಿತೀಯ ತಿಥಿ, ಶುಕ್ಲ ಪಕ್ಷ, ವರಿಯಾಣ ಯೋಗ, ಕೌಳವ ಹಾಗೆ ತೈತುಲಕರಣ ಇರ್ತಕ್ಕಂಥದ್ದು. ಚಂದ್ರ ಶತಭೀಷ ನಕ್ಷತ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಶನಿಯೊಟ್ಟಿಗೆ ಶಶಯೋಗ ಇರ್ತಕ್ಕಂಥದ್ದು. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 11:09 ಮಧ್ಯಾಹ್ನ 12:35 ಹಾಗೆ ಯಮಗಂಟಕ ಕಾಲ ಮಧ್ಯಾಹ್ನ 3:28 4:54. ಹಾಗೆ ಗುಳಿಕ ಕಾಲ ಬೆಳಗ್ಗೆ 8:16 9:42. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಸಹಿತವಾಗಿ ಬೆಳಗ್ಗೆ 9:20 10:03. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು 1:39 ಮಧ್ಯಾಹ್ನ 2:22. ಚಂದ್ರ ಶತಭೀಷ ನಕ್ಷತ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಯಾರ ರಾಶಿಗಳಿಗೆ ಯಾವ ಫಲ ನೋಡೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ಅಭಿವೃದ್ಧಿ ಇರುತ್ತದೆ, ಲಾಭ ಬರ್ತದೆ, ಆದರೆ ಉಳ್ಕೊಳ್ಳೋದು ಕಷ್ಟ ಆಗ್ತದೆ. ಇದೊಂದು ಡಿಫಾಲ್ಟ್. ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಅಣ್ಣ ಹಿರಿಯ ಸಹೋದರರಿಂದ ಮನಸ್ತಾಪಗಳು ಬರ್ತಕ್ಕಂಥ ಸನ್ನಿವೇಶಗಳು ಮೇಷರಾಶಿಯವರಿಗೆ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಸಹಿತವಾಗಿ ತಾವು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದು, ವಿಪರೀತ ತಲೆನೋವು ಬರ್ತಕ್ಕಂಥದ್ದು ಮೇಷರಾಶಿಯವರಿಗೆ ದಿನ ತೋರಿಸ್ತದೆ. ಸಾಧ್ಯವಾದರೆ ದುರ್ಗಾ ದೇವಸ್ಥಾನಕ್ಕೆ ಈ ದಿನ ಕರಿಯ ಉದ್ದಿನ ಕಾಳನ್ನು ದಾನವಾಗಿ ಕೊಡ್ತಕ್ಕಂಥದ್ದು, ಅಲ್ಲಿ ಕೊಟ್ಟು ಬರ್ತಕ್ಕಂಥ ಕೆಲಸವನ್ನು ಮಾಡಿ ಶುಭ ಆಗ್ತದೆ. ಹಾಗೆ vrishabha ರಾಶಿಯವರಿಗೆ ಮ್ಯಾಕ್ಸಿಮಮ್ ವ್ಯಾಪಾರ ವಹಿವಾಟುಗಳು, ತಮ್ಮ ಪ್ರಯತ್ನ, ಇವೆಲ್ಲ ವಿಚಾರಗಳನ್ನು ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಇರುತ್ತೆ. ಭಾಳ ವಿಶೇಷವಾಗಿ ಲಾಭಗಳು ಸಿಗ್ತಕ್ಕಂಥದ್ದು, ತಾವು ಅಧಿಕವಾಗಿರ್ತಕ್ಕಂಥ ಪ್ರೀತಿ ಮನೋಭಾವ ಹಾಗೆ ಪ್ರೀತಿ ಲಭ್ಯ ಆಗ್ತಕ್ಕಂಥದ್ದು ಸಹಿತವಾಗಿ ನೋಡುತ್ತೆ. ಕೆಲಸ ಕಾರ್ಯಗಳು ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. vrishabha ರಾಶಿಯವರಿಗೆ ಒಳ್ಳೆಯದಾಗಲಿ.
ಮಿಥುನ ರಾಶಿಯವರಿಗೂ ಸಹಿತವಾಗಿ ತಾವು ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ತಕ್ಕಂಥದ್ದಿರುತ್ತೆ. ಅಹಮಿಂದ ಕೆಲಸಗಳನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ತಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ದಿನ. ಮ್ಯಾಕ್ಸಿಮಮ್ ಪ್ರಯಾಣಗಳಲ್ಲಿ ಅಥವಾ ತಮ್ಮ ಪೋಸ್ಟಿಂಗ್ ಡೆಸ್ಟಿನೇಷನಲ್ಲಿ ಒಂದು ರೀತಿಯಾಗಿ ಬದಲಾವಣೆಯ ಸಮಸ್ಯೆಯನ್ನು ಕಾಣಿಸ್ತಾ ಇದೆ ಈ ದಿನ. ಖಂಡಿತ ಶುಭ ಆಗಲಿ, ಒಳ್ಳೆಯದಾಗಲಿ ಸಹಿತವಾಗಿ ನಿಮಗೂ ಕೂಡ. ಹಾಗೆ ಕಟಕ ರಾಶಿಯವರಿಗೆ ಮುಂಗೋಪತನವನ್ನು ಬಿಡಬೇಕಾಗ್ತದೆ. ಈ ಮುಂಗೋಪತನದಿಂದ ಹಿರಿಯರೊಟ್ಟಿಗೆ ವ್ಯಾಜ್ಯಗಳು ಬರ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತಾ ಇದೆ. ಜೊತೆಗೆ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ತಾವು ಈ ದಿನ ಕೋಪವನ್ನು ಕಡಿಮೆ ಮಾಡಿಕೊಂಡ್ರೆ ಮಾತ್ರ ಶುಭದ ದಿನ. ಯಾರ್ಯಾರು ಈ ಕಟಕ ರಾಶಿಯಲ್ಲಿದ್ದಿರೋ ಶಿವನ ಸ್ತೋತ್ರಗಳನ್ನು ಚಾಂಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಹಾಗೆ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಸಿಂಹರಾಶಿಯ ಫಲಾಫಲ. ಸಿಂಹರಾಶಿಯವರ ಸಂಗಾತಿಯೊಟ್ಟಿಗಿನ ವಾಗ್ವಾದಗಳು ಮುಂದುವರಿಯುತ್ತೆ. ಸಾರ್ವಜನಿಕವಾಗಿ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಈ ದಿನ ತಾವು ದುಡುಕಿ ನಿರ್ಧಾರಗಳನ್ನು ತಗೊಂಡ್ರೆ ನಿಮ್ಮ ಸಪರೇಷನ್, ವೈವಾಹಿಕ ಜೀವನದಲ್ಲಿ ಸಪರೇಷನ್, ಹಾಗೆ ಸಂಗಾತಿಯೊಟ್ಟಿಗೆ ಅನುಮಾನದ ದೃಷ್ಟಿಗಳು ಬರ್ತದೆ. Be careful, ಇದು ನಿಮಗೆ ಸಮಸ್ಯೆಯನ್ನು ತರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ತಾವು ದುರ್ಗಾರಾಧನೆ, ದುರ್ಗಾ ಕವಚಮಂತ್ರಗಳನ್ನು ಹೇಳ್ತಕ್ಕಂಥದ್ದು, ಕರಿ ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಸಿಂಹರಾಶಿಯವ್ರಿಗೆ. ಕನ್ಯಾ ರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು, ಎದುರಾಳಿಯ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ತಾವು ಕೆಲಸ ಮಾಡ್ತಿದ್ದೀರಾ, ತಮ್ಮ ಎದುರಾಳಿಯಿಂದ ಮೋಸ ಹೋಗ್ಬೋದು. ವ್ಯಾಪಾರ ಮಾಡ್ತಿದ್ದೀರಾ, ಎದುರಾಳಿಯಿಂದ ಮೋಸ ಹೋಗ್ಬೋದು, ಸ್ವಲ್ಪ ಎಚ್ಚರಿಕೆ. ಆದರೆ ನಿಮ್ಮ ವ್ಯಾಪಾರ ವಹಿವಾಟುಗಳು ತಮ್ಮ ಬುದ್ಧಿಶಕ್ತಿಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ಬೋದು. ಸಾಧಾರಣವಾಗಿದ್ದರೂ ಸಹಿತವಾಗಿ ಶುಭದ ದಿನ ಕನ್ಯಾ ರಾಶಿಯವ್ರಿಗೆ. ಆದರೆ ಎದುರಾಳಿಯನ್ನು ಎಚ್ಚರಿಕೆಯಿಂದ ನೋಡಿಕೊಳ್ಳಿ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ತುಲಾರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಕೆಲಸದಲ್ಲಿ ಪ್ರಗತಿ, ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆ, ಸ್ವಲ್ಪ ತಲೆನೋವು ಬರ್ಬೋದು. ಕೆಲವೊಂದು ವಿಚಾರದಲ್ಲಿ ಕೆಲವೊಂದು ಮಿಸ್ಗೈಡ್ ಆಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಅದರ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮಿಕ್ಕ ವಿಚಾರ ಮ್ಯಾಕ್ಸಿಮಮ್ ಶುಭ ಇರ್ತಕ್ಕಂಥದ್ದಿರುತ್ತೆ. ತಾವು ಕೆಲಸ ಮಾಡ್ತಕ್ಕಂಥ ಸ್ಥಳದಲ್ಲಿ ಯಾರನ್ನೂ ವಿರೋಧಗಳನ್ನು ಮಾಡಿಕೊಳ್ಬೇಡಿ, ಇದು ಒಂದು ಎಚ್ಚರ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ, ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟಿಂಗ್ ಆಗ್ಬೋದು. ವ್ಯಾಪಾರ ವೃದ್ಧಿ ಆಗ್ತಕ್ಕಂಥದ್ದು ಸ್ವಲ್ಪ ಕಡಿಮೆ ಆಗ್ಬೋದು. ಆದರೂ ಸಹಿತ ಒಂದು ಗುರುವಿನ ಆಶೀರ್ವಾದ ನಿಮ್ಮ ಮೇಲಿದೆ ವೃಶ್ಚಿಕ ರಾಶಿಯವರಿಗೆ. ಸಾಧ್ಯವಾದಷ್ಟು ದುರ್ಗಾ ಕವಚ ಮಂತ್ರ, ಶ್ರೀ ಸೂಕ್ತವನ್ನು ಪಠನೆ ಮಾಡ್ಕೊಳ್ಳಿ, ಶುಭ ಆಗುತ್ತೆ. ಧನುರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು, ತಾವು ಮನೆ ಕಟ್ಟೋದಕ್ಕೆ ಪ್ರಾರಂಭವನ್ನು ಮಾಡಿದ್ದೀರಿ, ಲೋನನ್ನು ಅಪ್ಲೈ ಮಾಡಬೇಕಾಗ್ತದೆ, ಅಥವಾ ಯಾವುದಾದ್ರೂ ಒಂದು ಬ್ಯಾಂಕಲ್ಲಿ ಲೋನ್ ಅಪ್ಲೈ ಮಾಡಬೇಕು, ಜಾಗ ಖರೀದಿ ಮಾಡ್ತಾಯಿದ್ದೀನಿ, ಇವೆಲ್ಲ ವಿಚಾರದಲ್ಲಿ ಎಚ್ಚರ. ಸ್ವಲ್ಪ ಮಂದಗತಿ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ, ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ.
ಕೆಲಸದಲ್ಲಿ ವಿಳಂಬತೆ ತೋರಿಸ್ತದೆ. ಮನೆಯಲ್ಲಿ ಅಶಾಂತಿ ಕಾಡ್ತಕ್ಕಂಥ ಸನ್ನಿವೇಶ ಬರೋದ್ರಿಂದ ತಾವು ಎಚ್ಚರಿಕೆ. ದುರ್ಗಾ ದೇವಸ್ಥಾನ, ದುರ್ಗಾ ತತ್ವ ಇರ್ತಕ್ಕಂಥ ದೇವಸ್ಥಾನವನ್ನು ಭೇಟಿ ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ಮಕರ ರಾಶಿಯವರ ವಿಚಾರಗಳು ಹೇಗಿರುತ್ತೆ? ತಾವು ತಮ್ಮ ಪ್ರಯತ್ನದಿಂದ, ತಮ್ಮ ಬುದ್ಧಿಶಕ್ತಿಯಿಂದ ಗೆಲುವನ್ನು ಸಾಧನೆ ಮಾಡ್ತೀರಿ. ಪ್ರಯಾಣಗಳು ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೂ ಕೂಡ ಶುಭ ಇರ್ತಕ್ಕಂಥದ್ದಿದೆ. ಮಕರ ರಾಶಿಯವರಿಗೆ ಮಂದಗತಿ ಆಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಸೇಲ್ ಮಾಡಬೇಕು, ಸೇಲ್ಗಿಟ್ಟಿದ್ದೀವಿ ಅಂತಕ್ಕಂಥವ್ರಿಗೂ ಸಹಿತವಾಗಿ ಈ ದಿನ ಶುಭ ಇರ್ತಕ್ಕಂಥದ್ದು. ವ್ಯಾಪಾರ ಆ ಥರದ ಸೇಲ್ಸ್ ಆಗ್ತಕ್ಕಂಥ ಸನ್ನಿವೇಶಗಳು ಈ ಮಕರ ರಾಶಿಯವರಿಗೆ ತೋರಿಸ್ತದೆ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ಕುಟುಂಬದಲ್ಲಿ ಸ್ವಲ್ಪ ಗೊಂದಲಗಳಾಗ್ಬೋದು, ಅಡಿಕ್ಷನ್ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಈ ಕುಂಭರಾಶಿಯವರಿಗೆ ತೋರಿಸ್ತದೆ. ಚೂರು ಆತ ಯಾವುದೇ ಒಂದು ಮನಸ್ಥಿತಿ ಸರಿ ಇಲ್ಲದೆ ಇರ್ತಕ್ಕಂಥದ್ದು, ಗೊಂದಲದ ವಾತಾವರಣ ಕಾಣಿಸ್ತಾ ಇದೆ ಈ ದಿನ. ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ದುರ್ಗಾ ಕವಚ ಮಂತ್ರಗಳು ಅಥವಾ ರಾಯರ ಕುರಿತು ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ. ಮೀನರಾಶಿಯವ್ರಿಗೆ ಬೇಜಾರು ಈ ದಿನ. ಏನಪ್ಪ, ಎಷ್ಟೇ ಕೆಲಸ ಪ್ರಯತ್ನಗಳನ್ನು ಮಾಡಿದ್ರೂ ಕೂಡ ನಷ್ಟ ಆಗ್ತಾ ಇದೆಯಲ್ಲ, ಯಾಕೆ ಸೋಂಬೇರಿತನ ಕಾಡ್ತಾ ಇದೆಯಲ್ಲ, ನಿದ್ದೆ ಜಾಸ್ತಿ ಆಗ್ತಿದೆಯಲ್ಲ, ನಾ ಪ್ರಯತ್ನ ಪಟ್ಟರೂ ಸಹಿತವಾಗಿ ಗೆಲುವು ಸಾಧನೆ ಮಾಡಲಿಕ್ಕಾಗಲಿಲ್ಲ ಅಂತಕ್ಕಂಥ ಒಂದು ಮನಸ್ಥಿತಿ ಬರ್ತದೆ. ಈ ದಿನ ಯಾರೊಟ್ಟಿಗೂ ಬರೆಯೋದಿಲ್ಲ. ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯನ್ನು ತಾಳ್ಕೊಳ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತಾ ಇದೆ. ಮೀನರಾಶಿಯವರಿಗೆ ಸಾಧ್ಯವಾದಷ್ಟು ಆಧ್ಯಾತ್ಮಿಕವಾದಂಥ ಚಿಂತನೆಗಳನ್ನು ಬೆಳೆಸ್ಕೊಳ್ಳಿ ಈ ದಿನ. Devoting nature is more important. ಈ ದಿನ ಸಾಧ್ಯವಾದಷ್ಟು ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ. ಇಷ್ಟು ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ನಿಮಗೆ ಮನೆಯ ಅನೇಕ ರೀತಿಯಾದಂಥ ವಾಸ್ತುವಿನ ಸಮಸ್ಯೆ, ಹಣಕಾಸಿನ ಸಮಸ್ಯೆಗಳು, ಮಕ್ಕಳ ವಿದ್ಯಾಭ್ಯಾಸ ವೃದ್ಧಿ, ಒಂದು ಪಾಸಿಟಿವ್ ಎನರ್ಜಿ ಇರಬೇಕು ಅಂದರೆ ಮನೆಯಲ್ಲಿ ರಾಜಗೋಮತಿ ಚಕ್ರವನ್ನು ಇಟ್ಟು ಆರಾಧನೆಯನ್ನು ಮಾಡಿ. ಗೋದಾವರಿ ನದಿ ತೀರದಲ್ಲಿ ಸಿಗ್ತಕ್ಕಂಥದ್ದು ರಾಜಗೋಮತಿ ಚಕ್ರ. ಇದು ಭಾಳ ವಿಶೇಷವಾಗಿ ನೀವು ಕುಂಕುಮದ ಒಂದು ಚಿಕ್ಕ ಬಟ್ನಲ್ಲಿ ಆ ರಾಜಗೋಮತಿ ಚಕ್ರವನ್ನು ಇಟ್ಟು ಪ್ರತಿ ದಿವಸ ಷೋಡಶೋಪಚಾರಗಳನ್ನು ಪೂಜೆ ಹೇಳಿ ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ ಕುಂಕುಮಾರ್ಚನೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗಿ ನಿಮಗೆ ಮನೆಯಲ್ಲಿರ್ತಕ್ಕಂಥ ನ್ಯೂನ್ಯತೆಗಳು ಕಡಿಮೆಯಾಗಿ ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.